ನಮಸ್ಕಾರ ಎಲ್ಲರಿಗೂ, ರಾಮ್ ರಾಮ್. ಇವತ್ತು ನಾವು ಕೃಷ್ಣ ಮಠಕ್ಕೆ ಹೋಗ್ತಾ ಇದ್ದೇವೆ. ಇವತ್ತು ಉಡುಪಿಯಲ್ಲಿ ಎಲ್ಲ ತುಂಬ ರಶ್ ಇರೋದ್ರಿಂದ ಮತ್ತು ಪಡುಬಿದ್ರಿಯಲ್ಲಿ ಕೂಡ ಇವತ್ತು ಸಂತೆ, ಮಾರ್ಕೆಟ್, ಸಂತೆ ಅಂದರೆ ಮಾರ್ಕೆಟ್. ಹಾಗಾಗಿ ರಿಕ್ಷಾ ಎಲ್ಲ ಸಿಗ್ತಾ ಇಲ್ಲ. ರಿಕ್ಷಾಕ್ಕೆ ಫೋನ್ ಮಾಡಿದರೂ ಕೂಡ ರಿಕ್ಷಾನೇ ಸಿಗಲಿಲ್ಲ. ಈಗ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ನಾವಿವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ನಮಗೆ ಹತ್ತಿರವಿರೋದು ಉಡುಪಿ ಕೃಷ್ಣ ಮಠ. ಹಾಗಾಗಿ ನಾನು ಮತ್ತು ನನ್ನ ಮಗ ಇಬ್ಬರು ಕೃಷ್ಣ ಮಠಕ್ಕೆ ಹೋಗ್ತಾ ಇದ್ದೇವೆ. ಹಸ್ಬೆಂಡು ಇವತ್ತು ಅವರಿಗೆ ನಿನ್ನೆ ಕೂಡ ರಜೆ ಮಾಡಿದರು ಅವ್ರ ಕೆಲಸಕ್ಕೆ, ಹಾಗಾಗಿ ಬರುವುದಿಲ್ಲ ಅಂತ ಹೇಳಿದರು. ನಾನು ನನ್ನ ಮಗ ಇಬ್ಬರು ಹೋಗ್ತಿದ್ದೇವೆ. ರಿಕ್ಷಾ ಯಾವುದೂ ಇಲ್ಲ ಇವತ್ತು. ಪಡುಬಿದ್ರೆಯಲ್ಲಿ ಸಂತೆ ಕೂಡ, ಹಾಗಾಗಿ ನಮಗೆ ರಿಕ್ಷಾ ಸಿಕ್ಕಿಲ್ಲ. ನಡ್ಕೊಂಡೇ ಹೋಗ್ತಿದ್ದೇವೆ. ನಡ್ಕೊಂಡೋಗಿ ಬಸ್ ಕ್ಯಾಚ್ ಮಾಡಿ ಹೋಗ್ಬೇಕಿನ್ನು. ವಿಟ್ಲಪಿಂಡಿ ಅಥವಾ ಮೊಸರು ಕುಡಿಕೆ ಅಂತ ಕರೀತಾರೆ. ಇದು ತುಂಬ ಉಡುಪಿಯಲ್ಲಿ ತುಂಬ ಫೇಮಸ್. ಮತ್ತು ವಿಭಿನ್ನ ಥರದ ಪಾತ್ರಧಾರಿಗಳು, ಹುಲಿ ವೇಷ ಇದನ್ನೆಲ್ಲ ನೋಡುವಾಗ ಮಕ್ಕಳಿಗೂ ಕೂಡ ಖುಷಿಯಾಗುತ್ತೆ. ಹಾಗಾಗಿ ನಾನು ನನ್ನ ಮಗನ ಕರ್ಕೊಂಡು ಹೋಗ್ತಿದ್ದೇನೆ. ಯಾಕೋ ತುಂಬ ಟೈಮ್ ಆಗಿತ್ತು. ಇತ್ತೀಚಿನ ದಿನಗಳಲ್ಲಿ ಕೃಷ್ಣ ಮಠಕ್ಕೆ ಹೋಗುವುದೇ ನಿಲ್ಲಿಸಿಬಿಟ್ಟಿತ್ತು ನಾನು. ಮುಂಚೆ ಎಲ್ಲ ತುಂಬ ಸರಿ ಹೋಗ್ತಾ ಇತ್ತು ಕೃಷ್ಣ ಮಠಕ್ಕೆ. ಈಗ ಯಾಕೋ ಹೋಗುವ ಹೋಗುವ ಅಂತ ಅನ್ನಿಸ್ತಾ ಇತ್ತು. ಮತ್ತು ಹೇಗಿದ್ರೂ ವಿಟ್ಲಪಿಂಡಿ ಹತ್ತಿರದಲ್ಲೇ ಇದೆ, ಅದಕ್ಕೆ ಹೋಗುವ. ಜನ್ಮಾಷ್ಟಮಿ ದಿನ ತುಂಬ ಜನ ಎಲ್ಲ ಸೇರಿದಾಗ ನಮಗೂ ಒಂಥರ ಡಿಫ್ರೆಂಟ್ ಮನಸ್ಸಿಗೆ ಏನೋ ಒಂದು ಖುಷಿ ಸಹ ಈ ಥರ ಎಲ್ಲ ಸಿಗುತ್ತೆ. ಅಲ್ಲಿರುವ ಪ್ರೋಗ್ರಾಮ್ ಎಲ್ಲ ನೋಡಿದಾಗ ನಮ್ಮ ಮನಸ್ಸು ಏನೋ ಒಂದು ಖುಷಿ ಫೀಲ್ ಆಗುತ್ತೆ. ಹಾಗಾಗಿ ಇವತ್ತೇ ಹೋಗೋಣ ಅಂತೇಳಿ ಕೃಷ್ಣ ಜನ್ಮಾಷ್ಟಮಿಗೆ ಹೋಗ್ತಾ ಇದ್ದೇವೆ. ನಾವಿಲ್ಲಿ ಬಂದು ರೀಚ್ ಆಗುವಾಗ ಒಂದು ಸಾಯಂಕಾಲ 5 ಗಂಟೆ ಆಗಿತ್ತು. ನಮಗೆ ಮೊಸರು ಕುಡಿಕೆ ಸಿಗುತ್ತೋ ಇಲ್ವಾ ನೋಡಲಿಕ್ಕೆ ಅಂತ ಅನ್ನಿಸ್ತಾ ಇತ್ತು. ಸಿಕ್ಕರೆ ಸಿಗಲಿ, ಇಲ್ಲದ್ರೆ ಜಾತ್ರೆ ಏನಾದರೂ ನೋಡ್ಕೊಂಡು ಹೋಗುವ ಅಂತ ನಾವು ರೋಡ್ ಸೈಡಲ್ಲಿ ಜಾತ್ರೆ ಇದೆಲ್ಲ ನೋಡಿಕೊಂಡು ಹೋಗ್ತಾ ಇದ್ವಿ. ಇದೊಂದು ವೇಷ ನೋಡ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ರೌಂಡ್ ಮುಖದ ಒಂದು ಸ್ಮೈಲಿಂಗ್ ಸಿಂಬಲ್ ಇರುವಂಥ ವೇಷ. ಇದನ್ನೆಲ್ಲ ನೋಡ್ಕೊಂಡು ಹೋಗುವ ಅಂತ ನಿಧಾನಕ್ಕೆ ಹೋದ್ವಿ. ಆದರೆ ಅನ್ಫಾರ್ಚುನೇಟ್ಲಿ ನಮಗೆ ಕರೆಕ್ಟ್ ನಾವು ಹೋಗಿದ ತಕ್ಷಣವೇ ಅಲ್ಲಿ ತುಂಬ ತುಂಬ ಕಟ್ಟಿದ್ದಾರೆ ಮೊಸರು ಕುಡಿಕೆ. ಒಂದು ಏಳೆಂಟು ಎಂಟು ಒಂಬತ್ತು ಇರ್ಬೋದೇನೋ. ಬೇರೆ ಬೇರೆ ಪ್ಲೇಸಲ್ಲಿ ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸಲ್ಲಿ ಕಟ್ಟಿರ್ತಾರೆ. ಅದನ್ನು ನಮಗೆ ಒಂದು ಎರಡು ಸಿಕ್ಕಿತು. ಎರಡು ಲಾಸ್ಟ್ ಎರಡನೇ ಎರಡು ಉಳಿದದ್ದು ಇರುವಾಗ ನಾವು ಹೋಗಿದ್ದು. ಕರೆಕ್ಟ್ ನಮಗೆ ಮೊಸರು ಕುಡಿಕೆ ನೋಡಲಿಕ್ಕೆ ಸಿಕ್ಕಿತು. ಮತ್ತು ಅದ್ವಿತ್ ಕೂಡ ಅಲ್ಲಿ ಜೋಳ ನೋಡಿದಾಗ ಅವನಿಗೂ ಹೊಟ್ಟೆ ಹಸಿವಾಗಿತ್ತು. ಸಾಯಂಕಾಲ 5 ಗಂಟೆ ಆಗಿರೋದ್ರಿಂದ ಅವನೇನು ತಿಂದಿರಲಿಲ್ಲ, ಮಧ್ಯಾಹ್ನ ಊಟ ಮಾಡಿದ್ದಷ್ಟೇ. ಜೋಳ ನೋಡಿ ಅವನು ಜೋಳ ಜೋಳ ಅಂತ ಹೇಳಿದ. ಹಾಗಾಗಿ ಅವನಿಗೊಂದು ಜೋಳ ತೆಗೆಸ್ಕೊಟ್ಟೆ. ಉಡುಪಿ ಕೃಷ್ಣನ ದರ್ಶನ ಪಡೆಯುವುದಕ್ಕೋಸ್ಕರ ವಿದೇಶಗಳಿಂದ, ಹೊರ ರಾಜ್ಯಗಳಿಂದ, ಬೇರೆ ಜಿಲ್ಲೆಗಳಿಂದ ಎಲ್ಲೆಲ್ಲಿಂದನೂ ಬರ್ತಾರೆ. ನಾವು ಉಡುಪಿಯಲ್ಲೇ ಇದ್ಕೊಂಡು ಉಡುಪಿ ಕೃಷ್ಣನನ್ನು ನೋಡಲಿಲ್ಲ ಅಂದರೆ ಹೇಗೆ ಅಲ್ವಾ? ಕೃಷ್ಣ ದೇವಸ್ಥಾನದ ಸುತ್ತಮುತ್ತ ಬೇರೆ ಬೇರೆ ದೇವಾಲಯಗಳಿವೆ. ಚಂದ್ರಮೌಳೇಶ್ವರ, ಅನಂತೇಶ್ವರ ಹೀಗೆ. ಇದು ಎಷ್ಟೋ ಸಾವಿರಾರು ವರ್ಷಗಳಷ್ಟು ಹಿಂದಿನ ದೇವಾಲಯ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಾವು ಕೃಷ್ಣ ದೇವಾಲಯಕ್ಕೆ ವಿಸಿಟ್ ಕೊಡುವಾಗ ಫಸ್ಟ್ ನಾವು ಚಂದ್ರಮೌಳೇಶ್ವರಕ್ಕೆ ಹೋಗಿ, ನಂತರ ಅನಂತೇಶ್ವರಕ್ಕೆ ಹೋಗಿ, ಆಮೇಲೆ ಕೃಷ್ಣ ಮಠಕ್ಕೆ ಹೋಗಬೇಕು ಅಂತ ಹೇಳ್ತಾರೆ.
ಕೃಷ್ಣ ಮಠವನ್ನು 13ನೇ ಶತಮಾನದಲ್ಲಿ ವೈಷ್ಣವ ಸಂತ ಮಧ್ವಾಚಾರ್ಯರು ಸ್ಥಾಪಿಸಿದ್ರು ಅಂತ ಹೇಳಲಾಗುತ್ತೆ. ಮಧ್ವಾಚಾರ್ಯರು ವೇದಾಂತದ ದ್ವೈತ ಶಾಲೆಯ ಸ್ಥಾಪಕರು ಅಂತ ಕೂಡ ಹೇಳಲಾಗುತ್ತೆ. ಗೋಪಿ ಚಂದನದ ಒಂದು ದೊಡ್ಡ ಚೆಂಡಿನಿಂದ ಮಧ್ವಾಚಾರ್ಯರು ಕೃಷ್ಣನ ವಿಗ್ರಹವನ್ನು ಕಂಡುಕೊಂಡ್ರು ಅಂತ ನಂಬಲಾಗುತ್ತೆ. ಕೃಷ್ಣ ಮಠದ ಪ್ರತಿದಿನ ಸೇವೆಗಳನ್ನು ಮತ್ತು ಆಡಳಿತವನ್ನು ಅಷ್ಟಮಠಗಳು ನೋಡಿಕೊಳ್ಳುತ್ತವೆ. ಕೃಷ್ಣ ಮಠವು ಧಾರ್ಮಿಕ ಸಂಪ್ರದಾಯಗಳಿಗೆ ಮತ್ತು ದ್ವೈತ ತತ್ವಗಳಿಗೆ ಹೆಸರುವಾಸಿಯಾಗಿದೆ ಅಂತ ಹೇಳ್ಬೋದು. 8 ಮಠಗಳು ಯಾವ್ಯಾವು ಅಂದರೆ ಪಲಿಮಾರು ಮಠ, ಕೃಷ್ಣಾಪುರ ಮಠ, ಪುತ್ತಿಗೆ ಮಠ, ಶಿರೂರು ಮಠ, ಅದಮಾರು ಮಠ, ಪೇಜಾವರ ಮಠ, ಕಾಣಿಯೂರು ಮಠ, ಸೋದೆ ಮಠ ಅಂತ ಹೇಳಲಾಗುತ್ತೆ. ಜನ ಜಾತ್ರೆ, ಎಲ್ಲಿ ನೋಡಿದ್ರು ಜನನೇ ಇದ್ದಾರೆ. ಜನ ಎಲ್ಲೆಲ್ಲಿಂದನೋ ಮೇಲ್ಗಡೆ ಎಲ್ಲ ನೋಡಿದರೆ ಅಲ್ಲಿಂದನೂ ನೋಡ್ತಾ ಇದ್ದಾರೆ ಜನ. ಎಲ್ಲೆಲ್ಲಿಂದನೂ ಮೊಸರು ಕುಡಿಕೆ ಹೊಡೆಯೋದನ್ನು ನೋಡ್ತಾ ಇದ್ದಾರೆ. ನಾವು ಅದು ನಿಲ್ಲಿಕ್ಕೂ ಕೂಡ ಗಾಳಿನೂ ಇರಲಿಲ್ಲ ಅಲ್ಲಿ. ಆದರೂ ಹೇಗೋ ಮಾಡಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಜನ ಅಂಟ್ಕೊಂಬಿಟ್ಟಿದ್ದಾರೆ ಎಲ್ಲರೂ. ನಾವು ನಿಂತ್ಕೊಂಡ್ರೆ ಸಾಕು, ಜನನೇ ನೂಕೊಂಡು ಹೋಗ್ತಾರೆ, ಅಷ್ಟು ರಶ್ ಇತ್ತು. ನಂತರ ನಾವು ಫಸ್ಟ್ ಇಲ್ಲಿ ಮೊಸರು ಕುಡಿಕೆ ಹೊಡೆಯುವವರೆಗೆ ರಶ್ ಇತ್ತು. ಆಮೇಲೆ ಸ್ವಲ್ಪ ಜನ ಎಲ್ಲ ಫ್ರೀ ಆಯಿತು. ನಂತರ ನಾವು ಅನಂತೇಶ್ವರ ದೇವಾಲಯಕ್ಕೆ ಹೋಗಿ ಕನಕನ ಕಿಂಡಿಗೆ ಹೋಗಿದ್ವಿ ಕೃಷ್ಣ ದೇವರನ್ನು ನೋಡಲಿಕ್ಕೆ. ಮೊಸರು ಕುಡಿಕೆ ಹೊಡೆದಾದ ನಂತರ ಹಿಂದೆಯಿಂದ ನವರತ್ನ ರಥ, ಇದು ವರ್ಲ್ಡಲ್ಲಿ ಫಸ್ಟ್ ನವರತ್ನ ರಥ ಅಂತ ಹೇಳಲಾಗುತ್ತೆ. ಇದು ನನಗೂ ಕೂಡ ಫಸ್ಟ್ ಗೊತ್ತಾಗಿದ್ದು. ಅಲ್ಲಿ ಬೋರ್ಡ್ ಇತ್ತು, ಬೋರ್ಡ್ ಓದಿದಾಗ ನನಗೆ ಗೊತ್ತಾಯಿತು. ಅದರಲ್ಲಿ ದೇವರನ್ನು ನವರತ್ನ ರಥದಲ್ಲಿ ದೇವರನ್ನು ಕೂರಿಸಿ ಮೆರವಣಿಗೆ ಬಂತು. ಒಂದು ಸ್ಟೋನ್ ವರ್ಕ್ ಇರುವಂಥ ರಥ, ಮತ್ತೊಂದು ಈ ಗೋಲ್ಡನ್ ಶೀಟ್ ಟೈಪ್ ಇರುವಂಥ ರಥ. ಎರಡು ರಥದಲ್ಲಿ ಕೂಡ ದೇವರನ್ನು ಕೂರಿಸ್ಕೊಂಡು ಮೆರವಣಿಗೆ ಬಂತು. ವಿಷ್ಣುವಿನ 10 ಅವತಾರಗಳಲ್ಲಿ ಶ್ರೀಕೃಷ್ಣನ ಅವತಾರ ಕೂಡ ಒಂದು ಅಂತ ಹೇಳಲಾಗುತ್ತೆ. ಕೃಷ್ಣ ದೇವರಿಗೆ ವಿಧ ವಿಧವಾದ ಹೆಸರುಗಳಿಂದ ಕೂಡ ನಾವು ಕರಿತೇವೆ. ಬಾಲಕೃಷ್ಣನಿಗೆ ಬೆಣ್ಣೆ ತುಂಬ ಇಷ್ಟ ಅಂತ ನಾವು ಕೃಷ್ಣವೇಷ ಮಕ್ಕಳಿಗೆಲ್ಲ ಹಾಕಿಸಿದಾಗ ಫಸ್ಟು ಬೆಣ್ಣೆಯನ್ನೇ ತಿನ್ನಲಿಕ್ಕೆ ಹೇಳ್ತೇವೆ. ದೇವರ ಮೆರವಣಿಗೆ ಎಲ್ಲ ಆದಮೇಲೆ ನವರತ್ನ ರಥವನ್ನು ತಗೊಂಡೋಗಿ ಒಳಗಿಡ್ತಾರೆ. ಅಲ್ಲಿ ನವರತ್ನ ರಥ ಕಿಂಡಿ ಅಂತ ಇದೆ ಅನಂತೇಶ್ವರ ದೇವಸ್ಥಾನದ ಪಕ್ಕದಲ್ಲಿ. ನವರತ್ನದ ಸ್ಟೋನ್ ವರ್ಕ್ ಇರುವಂತಹ ಒಂದು ರಥ ಅದು ನೋಡ್ಬೋದು, ತುಂಬ ಸುಂದರವಾಗಿದೆ. ಯಾರು ನೋಡಿಲ್ಲ ಅಲ್ಲಿಂದ ನೋಡಬಹುದು. ಸ್ವಲ್ಪ ಒಂದು ಓಪನ್ ಬಿಟ್ಟಿದ್ದಾರೆ ಜಾಗ, ಅದರಿಂದ ಕಾಣಿಸ್ತದೆ. ತುಂಬ ಚೆನ್ನಾಗಿದೆ ರಥ. ಇನ್ನೊಂದು ಸರಿ ಯಾರು ನೋಡಿಲ್ಲ ಅವರು ವಿಸಿಟ್ ಕೊಟ್ಟಾಗ ಆ ರಥವನ್ನು ನೋಡಿ ಅಂತ ಹೇಳ್ತೇನೆ. ಮಧ್ವಾಚಾರ್ಯರು ಫಸ್ಟ್ ಇದನ್ನು ಸ್ಥಾಪಿಸುವಾಗ ಪೂರ್ವ ದಿಕ್ಕಿನಲ್ಲಿ ದೇವರ ವಿಗ್ರಹವನ್ನು ಸ್ಥಾಪಿಸಿರ್ತಾರೆ, ಕೃಷ್ಣನ ಮೂರ್ತಿಯನ್ನು.
ಕನಕದಾಸರು ಒಮ್ಮೆ ಹಿಂದಿನ ಕಾಲದಲ್ಲೆಲ್ಲ ಏನಂದರೆ ಈ ಕೆಳಜಾತಿಯವರನ್ನೆಲ್ಲ ದೇವಸ್ಥಾನ ಒಳಗಡೆ ಎಲ್ಲ ಬಿಡ್ತಾ ಇರಲಿಲ್ಲ. ಆಗ ಕನಕದಾಸರು ಒಮ್ಮೆ ದೇವಸ್ಥಾನದ ಒಳಗೆ ಬರಬೇಕು ಅಂತ ಪ್ರಯತ್ನಿಸಿದಾಗ ಅಲ್ಲಿ ಅವರನ್ನು ಒಳಗೆ ಬಿಡುವುದಿಲ್ಲ. ಅವರು ಹೊರಗಡೆಯಿಂದನೇ, ಈಗ ಏನು ಕನಕನ ಕಿಂಡಿ ಅಂತ ನಾವು ನೋಡ್ಬೋದು, ಹೊರಗಡೆಯಿಂದನೇ ನಿಂತ್ಕೊಂಡು ಅಲ್ಲಿ ಅವರು ದೇವರ ಭಕ್ತಿಗೀತೆಗಳನ್ನು ಹೀಗೆ ಹಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆವಾಗ ಅವರ ಭಕ್ತಿಗೆ ಮೆಚ್ಚಿದ ಶ್ರೀಕೃಷ್ಣ ಪರಮಾತ್ಮ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ನಿಲ್ಲುತ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ನಾವಲ್ಲಿ ಕನಕನ ಕಿಂಡಿ ಅಂತ 9 ರಂಧ್ರವಿರುವ ಕಿಂಡಿಯನ್ನು ನೋಡ್ಬೋದು. ಈಗ ನಾನು ತೋರಿಸ್ತಿರುವಂಥದ್ದು ನವಗ್ರಹ. ಇದು ನವಗ್ರಹ ದೇವರು ಅನಂತೇಶ್ವರದ ಎದುರಲ್ಲಿದೆ. ಇಲ್ಲಿ ಶನಿವಾರ ಎಳ್ಳು ಗಂಟಿನ ಎಳ್ಳಿನ ಎಣ್ಣೆಯನ್ನು ಹಾಕ್ತಾರೆ ತುಂಬ ಜನ ಇಲ್ಲಿ ಬಂದು. ನಾನು ಕೂಡ ಹಾಕಿದ್ದೇನೆ ಶನಿವಾರ. ನಮ್ಮ ಯಾವುದೇ ಒಂದು ಶನಿ ಗ್ರಹಚಾರ ಈ ಥರ ಯಾವುದೇ ಇದ್ದರೂ ನಮ್ಮ ನಂಬಿಕೆ ಒಂದುಂಟು, ಅದೆಲ್ಲ ನಾಶವಾಗುತ್ತೆ, ನಮಗೆ ದೇವರು ಪರಿಹಾರ ಕೊಡ್ತಾನೆ. ಶನಿವಾರ ಎಣ್ಣೆಯನ್ನು ಹಾಕುವುದರಿಂದ ಒಳ್ಳೆಯದಾಗ್ತದೆ ಅಂತ. ಹಾಗಾಗಿ ನಾನು ಹಾಕಿದ್ದೇನೆ. ತುಂಬ ಜನ ಬರ್ತಾರೆ ಶನಿವಾರ ಅಲ್ಲಿ ಹಾಕಲಿಕ್ಕೆ ಎಣ್ಣೆಯನ್ನು. ಅನಂತೇಶ್ವರ ದೇವಾಲಯಕ್ಕೆ ಹೋಗುವಾಗ ಕರೆಕ್ಟ್ ಟೈಮ್ 6 ಗಂಟೆ ಆಯಿತು. ನಾವು 6 ಗಂಟೆಗೆ ಒಳಗೆ ಹೋಗಿ ದೇವರ ದರ್ಶನ ಮಾಡಿ ನಮಸ್ಕಾರ ಮಾಡುವಾಗ ಜೋರು ಮಳೆ ಬಂತು. ಹಾಗಾಗಿ ನಾವು ದೇವಸ್ಥಾನದ ಒಳಗಡೆನೇ ಅಲ್ಲಿ ರೌಂಡ್ ಏನು ಕಲ್ಲು ಹಾಕಿರ್ತಾರಲ್ಲ, ಕಟ್ಟೆಯಲ್ಲಿ ಕೂತ್ಕೊಂಡಿದ್ವಿ. ಕೂತ್ಕೊಂಡು ಮಳೆ ನಿಂತ ಮೇಲೆ ಹೊರಗೆ ಹೋಗೋಣ ಅಂತೇಳಿ ಒಂದೇ ಛತ್ರಿ ತಗೊಂಡೋಗಿದ್ದು ನಾವು. ಸುಮ್ಮನೆ ಮಳೆಯಲ್ಲಿ ಹೊರಗಡೆ ಹೋದರೆ ಹೇಗಿದ್ರೂ ಚಂಡಿ ಆಗ್ತೀವಿ, ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಕೂತ್ಕೊಳ್ಳೋಣ ಅಂತೇಳಿ ಕೂತ್ಕೊಂಡು ನೋಡ್ತಾ ಇದ್ವಿ. ಆದರೂ ಕೂಡ ಹೊರಗಡೆಯಿಂದ ಸೌಂಡ್ ಕೇಳಿಸ್ತಾನೆ ಇತ್ತು. ಹುಲಿ ವೇಷದ್ದೆಲ್ಲ ಜನ ಏನು ಮಳೆಯಲ್ಲೇ ನೋಡ್ತಿದ್ರೆ ಏನಂತ ನನಗೆ ಗೊತ್ತಿಲ್ಲ. ನಾವು ಮಳೆ ನಿಂತ ತಕ್ಷಣ ದೇವಸ್ಥಾನದಿಂದ ನಮಸ್ಕಾರ ಮಾಡಿ ಹೊರಗಡೆ ಹೋದ್ವಿ. ಶ್ರೀಕೃಷ್ಣ ದೇವರ ದರ್ಶನವನ್ನು ನಾವು ನವರಂಧ್ರ ಕಿಂಡಿ, ಬೆಳ್ಳಿ ಲೇಪಿತವಾದ ನವರಂಧ್ರ ಕಿಂಡಿಯ ಮೂಲಕ ನೋಡ್ಬೋದು. ಇದೊಂದು ಇಲ್ಲಿಯ ವಿಶೇಷ ಲಕ್ಷಣ ಅಂತ ಹೇಳ್ಬೋದು. ಇದನ್ನು ಕನಕನ ಕಿಂಡಿ ಅಂತಲೂ ಹೇಳ್ತಾರೆ.
ಐಸ್ ಕ್ರೀಮ್ ಕೊರ್ಪೋಡ ನಿಕ್ಕ ಬರಪ್ಪ.
ನಿಮ್ಮ ಅದೃಷ್ಟದ ಟಿಕೆಟ್ ನಿಮಗಾಗಿ ಕಾದಿದೆ ನೋಡಿ.
ದೇವಾಲಯ ಕೃಷ್ಣ ಮಠದಲ್ಲಿ ಪ್ರತಿದಿನ ಕೂಡ ಅನ್ನ ಸಂತರ್ಪಣೆ ಊಟ ಇರುತ್ತೆ. ಏಕಾದಶಿ ದಿನ ಮಾತ್ರ ಇರುವುದಿಲ್ಲ. ಪ್ರತಿದಿನ ಎಷ್ಟು ಜನ ಬಂದರೂ ಕೂಡ ಆಲ್ಮೋಸ್ಟ್ ಒಂದು 3:30 ತನಕನೂ, 12 ಗಂಟೆಯಿಂದ ಸ್ಟಾರ್ಟಾಗಿ 3:30 ತನಕನೂ ಊಟ ಇರುತ್ತೆ. ಇಲ್ಲಿಗೆ ಈ ಲಾಗನ್ನು ಎಂಡ್ ಮಾಡ್ತಿದ್ದೇನೆ. ಇಷ್ಟ ಆದರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you. ತುಪ್ಪೆ ಕೊಡಾರ ಮಲ್ಪುಗೆ. ಯಬ್ಬ, ಹೆಂಗೆ ಹಾಕೋಚಿ ಆದಿ ಅಂಚಿ ಬಿಡು ಅಂಚಿ. ಯವ್ವ, ಸೋಕಂಡ ಯಾದಿ ಖುಷಿ ಅಣ್ಣ ನಿಕ ಪುಗೆ ಬರೊಂದುಂಡತ ಅದೇ ಮಸ್ತ್ ಪುಗೆ.